ನಮಸ್ತೆ, welcome back to Nisha Shetty vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಲ್ವ? ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ತುಂಬ ಸಮಯದ ಕೇಳ್ತಾ ಇದೆಯಾ, ತುಂಬ ಸಮಯದ ನಂತರ ನಾನು ನಿಮ್ಮ ಹತ್ರ ಮಾತಾಡ್ತಿರೋದು ಅಂದರೆ ಆಫ್ಟರ್ ತ್ರೀ ಮಂತ್ ಆಗ್ಬೋದು. ಅದೇ ತ್ರೀ ಫೋರ್ ಮಂತ್ ಮೇಯಲ್ಲಿ ಏನೋ ಹಾಕಿದ್ದು, ಮೇ ಅನದರ್ ಡೆಲಿವರಿ ಆಯಿತು. ಡೆಲಿವರಿ ಕಂಟಿನ್ಯೂಸ್ ಆಗಿ ಇವಾಗ ಆಗ್ತಿರೋದು ತ್ರೀ ಆ್ಯಂಡ್ ಹಾಫ್ ಮಂತ್ ಆಯಿತು ಆಲ್ರೆಡಿ, ಫೋರ್ ಫೋರ್ ಮಂತ್ ಆಗ್ತಾ ಬಂತು. So yes, I am back in ಅದೇ ಅವತಾರದಲ್ಲಿ. ಹ್ಞೂ ಓಕೆ. ಮತ್ತು ಡೆಲಿವರಿ ಯಾವಾಗಾಯಿತು, ಹೇಗಾಯಿತು, ಆಮೇಲೆ ಯಾವ ರೀತಿ ಆಯಿತು, ಯಾಕಂದರೆ ಅದು horrible, ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗಿರೋದು ಡೆಲಿವರಿ. ಅಂದರೆ ಯಾವಾಗಲೂ ಆಗಬೇಕಿತ್ತು, ಅದು ಯಾವಾಗಲೂ ಆಯಿತು. ಸಮ್ ಆಫ್ ರೀಸನಿಂದ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದಕ್ಕೋಸ್ಕರ. ಸೊ ಅದೆಲ್ಲ ನಾನು ಡೀಟೇಲ್ಸ್ ಆಗಿ ಹೇಳ್ತಾ ಹೋಗ್ತೀನಿ. ಅಂದರೆ ಈ ನಾನು ಏನು ವೀಡಿಯೋಸ್ ಹಾಕ್ತೀನಿ ಇದೆಲ್ಲ ಬ್ಯಾಕ್ ಆಯಿತಾ, ತ್ರೀ ಮಂತ್ ಆಫ್ ತ್ರೀ ಮಂತಿಗಿಂತ ಬ್ಯಾಕ್. ಅಂದರೆ ನಾನು ಆವಾಗ ವೀಡಿಯೋಸ್ ಎಲ್ಲ ಮಾಡಿಟ್ಟಿದ್ದೆ, ಬಟ್ ಹಾಕೋದಕ್ಕೆ ನಂಗೆ ಟೈಮ್ ಅಂದರೆ ಟೈಮ್ ಸ್ವಲ್ಪನೂ ಸಿಕ್ಕಿಲ್ಲ. ಅದಕ್ಕಿಂತ ಮೊದಲು ಆರಾಮ್ಸೆ ಇದ್ದೆ, ಅಂದರೆ ಪಾಪು ಆಯಿತು. ಸೊ ನನಗೂ ಸಿಸೇರಿಯನ್ ಆಯ್ತಲ್ಲ, ಸೊ ಸಿಸೇರಿಯನ್ ಆಗಿದ್ದರಿಂದ ಪ್ರಾಬ್ಲಮ್ ಆಯಿತು ಸ್ವಲ್ಪ. ಅದೇ ನಿಮ್ಗೆ ಗೊತ್ತಿರುತ್ತಲ್ಲ, ನೋವು ಅದೆಲ್ಲ ಇರುತ್ತೆ. ಅದರಲ್ಲಿ ಬೇರೆ ನಂದು ಬಿಗ್ ಪ್ರಾಬ್ಲಮ್ ನನ್ನ ಕಾಲು. ಸೊ ಅದೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು. ಇವಾಗ ಅಡ್ಡಿಲ್ಲ, ಇವಾಗ ಸ್ವಲ್ಪ. ಸೊ ಅದಕ್ಕೋಸ್ಕರ ಮಾತ್ರ ನಾನು ಕಂಟಿನ್ಯೂಸ್ ಮಾಡ್ತಾಯಿದ್ದೀನಿ. ಈ ಗ್ಯಾಪಲ್ಲಿ ನಾನು ಏನೆಲ್ಲ ವೀಡಿಯೋಸ್ ಮಾಡಿದ್ದೆ, ನಾಮಕರಣದಾಗಿರ್ಬೋದು ಅಥವಾ ನನ್ನ ಡೆಲಿವರಿ ಟೈಮಲ್ಲಾಗಿರ್ಬೋದು ಅಥವಾ ಬೇರೆ ಯಾವುದೋ ವೀಡಿಯೋಸ್ ಆಗಿರ್ಬೋದು, ಅದೆಲ್ಲ ನಾನು ಹಾಕ್ತಾ ಇರ್ತೀನಿ. ಸೊ ಎಲ್ಲರೂ ನೋಡಿ, ಸೊ ಎಲ್ಲರೂ ವೀಡಿಯೋಸ್ ನೋಡ್ತಾ ಇರಿ. ಹಾಗೆ ಮುಂಚೆ ಹೇಗೆ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ ಹಾಗೆ ನನ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವೀಡಿಯೋಸ್ ನೋಡ್ಕೊಂಡು ಬರೋಣ ಬನ್ನಿ.
ನಮ್ಮ ಮನೇಲಿ ತಂಬಿಲ ಇತ್ತು. ಸೊ ಅದೆಲ್ಲ ವೀಡಿಯೋಸ್ ಸ್ವಲ್ಪ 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 ತಗೊಂಡಿದ್ದೀನಿ. ನನಗೆ ಆಗ್ತಾಯಿರಲಿಲ್ಲ, ಬಟ್ ಸ್ಟಿಲ್ ಅದೆಲ್ಲ ವೀಡಿಯೋಸ್ ಮಾಡಬೇಕು ಅನ್ನೋಷ್ಟೊತ್ತಿಗೆ ನನಗೆ ಎಡಿಟ್ ಮಾಡೋದಕ್ಕೆಲ್ಲ ಕಷ್ಟ ಆಯಿತು. ಸೊ ಏನೆಲ್ಲ ತಂಬಿಲಕ್ಕೆ ಇತ್ತು, ಯಾರೆಲ್ಲ ಬಂದಿದ್ರು ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಅವಲಕ್ಕಿ
ಚಾಲು ಆಂಡ ಬೊಕ ಅಂಚನೆ ಕೆಲಸ ಪಂಡ ಕೆಲಸನೇ ಉಪ್ಪುಂಡು. ಇಜ್ಜಾನ ಪಂಡ ಐಟ್ ಐಕ್ ಅಂಚ ಅವರು.
ಇಲ್ಲಿ ತಂಬಿಲ ನಡೀತಾ ಇದೆ. ನಾನು ಕಷಾಯ ಕುಡಿತಿದ್ದೀನಿ ನೋಡಿ. ಇದು ಕಡೀರ ಬೇರ್ ಮತ್ತೆ ಅದರ ಹೆಸರೇನು, ಕೇಪುಲ ಹೂವಿದ್ದು, ಕೇಪುಲ ಹೂವಿದ್ದು ಕೇಪುಲ ಬೇರಿದ್ದು ಕಷಾಯ. ಎಲ್ಲರೂ ಅವರವರ ಕೆಲಸದಲ್ಲಿದ್ದಾರೆ, ಅವರ ಹಿಂದೆ ಹಿಂದೆ ಹೋಗ್ಲಿಕ್ಕೆ ನನಗೆ ಸಾಧ್ಯ ಇಲ್ಲ.
ದೂರ ಪೋಪಿನಿ ಜೋಜು ದೂರ ಹೋಪಿನಿ. ಅವು ಯಾ ಮತ್ತೆ ತೊಟ್ಟು ಬರೋಡತ್ತವ. ಓಟು ಜುವೆಜ್ ಮಾರೇರೆ ಉಂದು ನೆಟ್ ಇಂಚ ಬತ್ ಬೈದಿ.
ರಾತ್ರಿ ಮನೆಯಲ್ಲಿ ಯಾರಿಗೆ ಉಳಿದಿದ್ದಾರೋ ಅವರೆಲ್ಲ, ಅಂದರೆ ನಾವು ಎಲ್ಲ Cousins, ಹೊರಗಡೆ ಹೋಗಿ ಐಸ್ ಕ್ರೀಮ್ ತಿನ್ಕೊಂಡ್ಬಂದ್ವಿ.
ಆಲ್ are busy.
ನಂಗೆ ತುಂಬ ಇಷ್ಟ ಆಗಿತ್ತು ಇದು. ಆಮೇಲೆ ಮರು ದಿವಸ ನಾವೆಲ್ಲರೂ ಅಮಿತ್ ಅಜ್ಜಿ ಮನೆಗೆ ಹೋದ್ವಿ.
ಚೂರು ಇಂಚಿದ್ ಪಾರೊಂದು ಬಲ ದೂರ
ಅಂದರೆ ಅತ್ತೆದ್ದು ತಾಯಿ ಮನೆಗೆ ಹೋದ್ವಿ. ಅಲ್ಲಿ ಅದೇ ತಂಬಿಲ ಇತ್ತು, ಅಥವಾ ಬೂತಲ್ ಅಂತ ಹೇಳ್ತೀವಲ್ಲ ಅದಿತ್ತು.
ಅಂಚು ಹೋಪಿನ ಈ ಸರ್ತ ಪೋ ಒಂಜಿ ಒಂದ್ಸತ್ ಟ್ರೈ ಮಲ್
ಸೊ ಅವಾಗೆಲ್ಲ ಮದರ್ಸ್ ಡೇ ಸ್ಪೆಷಲ್ ಅಂತ ಜ್ಯೋತಿ ಅಕ್ಕ ಕೇಕ್ ಎಲ್ಲ ತಂದಿದ್ರು ಎಲ್ಲ ಅಮ್ಮಂದಿರಿಗೋಸ್ಕರ.
ಚೂರು.
ಸೊ ಅದೇ ಸ್ವಲ್ಪ ಖುಷಿ ಆಯಿತು. ಅವರೆಲ್ಲರೂ ಅವರ ಅವರೆಲ್ಲರೂ ನನ್ನ ಅತ್ತೆದ್ದು ಅಕ್ಕ ತಂಗಿ.
ನನ್ಗೆ ಎತ್ತೆ ಒಂಜಿ ಆಲ್ರೆಡಿ ಫೋಟೋ ಎಲ್ಲಕ್ಲೆ ಜೋಕುಲ್ ಉಂದೊಂಡು ಆಪ್ಷನ್ ಆಲ್ರೆಡಿ ಉಂದು ಉಂತ್ಲೆ.
ಇದು ತುಂಬ ಪ್ರೀಷಿಯಸ್ ಟೈಮ್ ಅಂತ ಅನ್ನಿಸ್ತು ನನಗೆ. ತುಂಬ ಎಲ್ಲ ಅಕ್ಕ ತಂಗಿ ಮತ್ತು ಅವ್ರ ಮಕ್ಕಳು, ಅವ್ರ ಸೊಸೆಂದರು ಎಲ್ಲರೂ ಇದ್ದರು. ನನಗಾಗಲೇ ಇನ್ನು ಸ್ವಲ್ಪ ದಿನ ಬಾಕಿ ಇತ್ತು ಮದರ್ಸ್ ಡೇ ಸ್ಪೆಷಲ್ ಮಾಡೋದಕ್ಕೆ, ಅದಕ್ಕೋಸ್ಕರ ನಾನು ಹೋಗಿಲ್ಲ. ಎಲ್ಲ ಮದರ್ಸ್ ಅಲ್ವಾ, ನೀವು ಮಾಡಿ ಅಂತ. ನನಗೆ ಬಿಫೋರ್ ಮೊದಲೇ ಮಾಡೋದಕ್ಕೆ ಯಾಕೋ ಮನಸ್ಸು ಬರಲಿಲ್ಲ. ಅದಕ್ಕೋಸ್ಕರ ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಎಲ್ಲರೂ ಚಿಕ್ಕ ಮಕ್ಕಳು ಎಲ್ಲ ಅವರವ್ರ ಅಮ್ಮಂದಿರಿಗೆ ಬಾಯಿ ಕೊಟ್ಟು ಕೇಕ್ನ, ಮತ್ತೆಲ್ಲರೂ ಅವರವರ ತಾಯಂದಿರಿಗೆಲ್ಲ ಎಲ್ಲರೂ ಕೊಟ್ಕೊಂಡ್ವಿ. ನನಗೂ ಕೊಟ್ಟರು ಮಕ್ಕಳೆಲ್ಲ. ಸೊ ತುಂಬ ಖುಷಿ ಆಯಿತು. ಆಮೇಲೆ ನಾವು ವಾಪಸ್ ಮನೆಗೆ ಬಂದ್ವಿ. ಮರು ದಿವಸ ನನಗೆ ಹಾಸ್ಪಿಟಲ್ಗೆ ಹೋಗಬೇಕಿತ್ತು.
ನಮ್ಗೊಂದು ಬ ಮಳೆ ಇಲ್ಲ ಮಾರ್ರೆ, ಎಲ್ಲ ಕಡೆ ಮಳೆ ಇದೆ, ನಮ್ಮ ಕಡೆ ಮಾತ್ರ ಮಳೆ ಇಲ್ಲ. ಪೆರುವಾಜೆಯಲ್ಲಿ ಏನೋ ಪ್ರಾಬ್ಲಮ್ ಇದೆ. ಹಾಂ, ಇವತ್ತು ಹಾಸ್ಪಿಟಲ್ಗೆ ಹೋಗ್ತಿದ್ದೇನೆ. ಇದು ಥರ್ಡ್ ನಂದು ಗ್ರೋತ್ ಸ್ಕ್ಯಾನ್ ಆಯಿತಾ. ಮೊನ್ ಮೊನ್ನೆ ಏನೋ ಪ್ರಾಬ್ಲಮ್ ಆಗಿತ್ತು, ಅದೇನು ಅಂತ ಆಮೇಲೆ ಹೇಳ್ತೇನೆ. ಸೊ ಅದಕ್ಕೋಸ್ಕರ ಇವತ್ತು ಬರ್ಲಿಕ್ಕೆ ಹೇಳಿದ್ದಾರೆ. ಅಂದರೆ
ಅಮ್ಮನಿಗೆ ಕೂಡ ಡಿಸ್ಕಿದ್ದು ಪ್ರಾಬ್ಲಮ್ ಇದೆ ಅಂತೆ. ಸೊ ಇವಾಗ ಅವರಿಗೆ ಕೂಡ ಎಕ್ಸ್ರೇ ಮಾಡಬೇಕು, ಏನಾಗಿದೆ ಅಂತ ನೋಡಬೇಕು.
ನನ್ ಮಾಡಕ್ ಹೊಡ್ದ ಅಮ್ಮ ಸರ್ತ ಬರ್ಪುಂತುಲೆ ಹೊಡ್ದ ಹೊಡ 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 ಅಲ್ಲಿ ಬರ್ತೇನೆ ಬರ್ತೇನೆ ಪೋ ಆತು ಪಕ್ಕ ಪೋದ.
ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ. ಫೈನಲಿ ಸಂಜೆ ಹೊತ್ತಿಗೆ ಮಳೆ ಬಂತು ತುಂಬ. ನಾನು ಅಂದ್ಕೊಂಡಿದ್ದೆ ಡೆಲಿವರಿ ಆದರೆ ಮಳೆ ಆದ ನಂತರನೇ, ಯಾಕಂದರೆ ತುಂಬ ಬಿಸಿಲಲ್ವಾ, ಅದಕ್ಕೋಸ್ಕರ ಪಾಪುಗೆ ಆಮೇಲೆ ಸೆಕೆ ಆಗತ್ತೆ. ಮರು ದಿವಸ ಸಂಜೆ ಆಗೋತ್ತಿಗೆ ನನಗೆ ವೈಟ್ ಡಿಸ್ಚಾರ್ಜ್ ಆಯಿತು. ವೈಟ್ ಡಿಸ್ಚಾರ್ಜ್ ಆದಂತ ಏನು ಮಾಡೋದಂತ ಯೋಚನೆ ಮಾಡಿದಾಗ ಒಂದು ಸತಿ ಕನ್ಸಲ್ಟ್ ಮಾಡುವ ಅಂತ ಅಂದ್ಕೊಂಡು ಮತ್ತೆ ನಾವು ಸಂಜೆ ಹೊತ್ತಿಗೆ ಹೋದ್ವಿ, ಒಂದು ಎಂಟು ಎಂಟು ಗಂಟೆ ಆಗೋತ್ತಿಗೆ. ಡಾಕ್ಟ್ರಲ್ಲಿ ಆಪ್ರೇಷನ್ ಥಿಯೇಟರಲ್ಲಿ ಇದ್ದರು, ಅಂದರೆ ಆಪ್ರೇಷನ್ ಮಾಡ್ತಾಯಿದ್ರು. ಸೊ ಒಂದು ದಿವಸ ನಿಲ್ಲಬೇಕಾಗುತ್ತೆ ಅಂತ ಅಂದರು, ಅಬ್ಸರ್ವೇಷನ್ಗೆ ನೋಡೋಣ ಅಂತ. ಆನಂತರ ಅಲ್ಲೇ ಸ್ಕ್ಯಾನ್ ಮಾಡಾದ ನಂತರ ಸರ್ವಿಕ್ಸ್ ಸ್ವಲ್ಪನೇ ಓಪನ್ ಆಗಿದೆ ಅಂತ ಅಂದರು. ನನ್ನ ತಂಗಿಯವರು ಬಂದಿದ್ದರು. ತಂಗಿಯವರು ಮತ್ತು ಅಮಿತ್ ವಾಪಸ್ ಬಂದರು. ನನ್ನ ಅಮ್ಮ ಬಂದಿದ್ದರು. ಅಮ್ಮ ಮತ್ತು ನಾನು ಕೂತ್ಕೊಂಡ್ವಿ. ಮಾರ್ನಿಂಗ್ ಹೇಗೂ ಬರಬೇಕಲ್ವ ಅಂತ ಅಂದ್ಕೊಂಡ್ವಿ. ಆದರೆ ಏನು ಮಾಡೋದು, ಮಾರ್ನಿಂಗ್ ಅಷ್ಟೊತ್ತಿಗೆ ನನಗೆ ಪಟ್ಟಿ ಮಾಡಬೇಕು, ಸ್ವಲ್ಪ ಹೊಟ್ಟೆಗೆ ಏನಾದ್ರು ತಿನ್ನಿ ಅಂತ ಅಂದರು. ಅಲ್ಲೇ ನಾವು ಅಮ್ಮ ಕ್ಯಾಂಟೀನಿಂದ ಒಂದು ಎರಡು ಪೂರಿ ತಂದುಬಿಟ್ರು. ಪೂರಿ ತಿನ್ನೋಷ್ಟೊತ್ತಿಗೆ ಫೈವ್ ಮಿನಿಟ್ಸ್ ಆಗೋತ್ತಿಗೆ ನನಗೆ ಆಮ್ನಿಯೋಟಿಕ್ ಫ್ಲೂಯಿಡ್ ಲೀಕ್ ಆಯಿತು. ಅದಕ್ಕೋಸ್ಕರ ಬೇಗ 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 ಆಪ್ರೇಷನ್ ಮಾಡ್ತೆ. ಆಲ್ರೆಡಿ ಒಂದು ಆಪ್ರೇಷನ್ ನಡೀತಾ ಇತ್ತು, ಅದು ತಂದಾದ ನಂತರ ಬೇಗ ನನ್ನನ್ನು ಆಪ್ರೇಷನ್ ಥಿಯೇಟರ್ಗೆ ಕೊಂಡೋದ್ರು. ನನಗೆ ಒಂಥರ ಭಯ, ಯಾಕಂದರೆ ಅಮಿತ್ ಬಂದರೆ, ಮನೆಯವ್ರು ಬಂದರೆ, ಯಾರು ಬಂದರು ಏನು ಬಂದರು ಏನೂ ಗೊತ್ತಿಲ್ಲ. ಅಲ್ಲಿಂದಲೇ ಲೇಬರ್ ಥಿಯೇಟರಿಂದನೇ ನನ್ನ direct O T operation theatre ಒಳಗೆ ಕರ್ಕೊಂಡೋಗಿದ್ದು. ಸೊ ತುಂಬ ಭಯ ಆಗ್ತಾಯಿತ್ತು. ಭಯ ಅಂದರೆ ಆ ಥರ ಅಲ್ಲ, ಬಟ್ ಏನೋ ಒಂದು ನನಗೆ ಏನು ಗೊತ್ತಿಲ್ಲದೆ ನಡೀತಾ ಇದೆ ಅಂತ, ಅಂದರೆ ಎಲ್ಲನೂ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಡೀತಾ ಇದೆ ಅಂತ ಅನ್ನಿಸ್ತಾ ಇತ್ತು. ಬಟ್ ಆ ಫೈನಲಿ ನನಗೆ ಪಾಪು ಆಯಿತು. ಅಮಿತ್ಗೆ ಬೇಜಾರಾಯ್ತಂತೆ, ಯಾಕಂದರೆ ಪಾಪು ಬಂತು ಇವಳು ಏನು ಮಾಡ್ತಿದ್ದಾಳೆ ಅಂತ, ಯಾಕಂದರೆ ಅವ್ರಿಗೆ ಅಷ್ಟೊಂದು ಗೊತ್ತಾಗ ಗೊತ್ತಿರಲಿಲ್ಲಲ್ಲ. ಆಮೇಲೆ ನಾನು ಬಂದು ಹೇಳಿದೆ, ಸ್ಟಿಚಸ್ ಎಲ್ಲ ಹಾಕಬೇಕಲ್ವ, ತುಂಬ ಸ ತುಂಬ ಸಮಯ ತೆಗೊಳುತ್ತೆ.
ಟ್ವೆಂಟಿ ಟೂಗೆ ನಾನು ಡೆಲಿವರಿ ಆಯಿತು. ಟ್ವೆಂಟಿ ಟ್ವೆಂಟಿ ಟೂ ಅಲ್ಲ, twenty one, twenty two, twenty three, twenty four, twenty five. ಇವತ್ತೆಷ್ಟು ತಾರೀಕಾ? ಇವತ್ತು ಡಿಸ್ಚಾರ್ಜ್ ಮಾಡ್ತಾ ಇದ್ದಾರೆ. ಸಂಜೆ ಒಳಗೆ ಡಿಸ್ಚಾರ್ಜ್ ಆಗ್ಬೋದು. ಸೊ ಇವತ್ತು ಹೋಗ್ತಾ ಇದ್ದೇವೆ ಮನೆಗೆ. ಅಮ್ಮ ಆ ಕಡೆ ಕೂತ್ಕೊಂಡಿದ್ದಾರೆ. ಇದು ನಾನು ಪಾಪು ರೆಡಿಯಾಗಿ ಕೂತ್ಕೊಂಡಿದ್ದೇವೆ. ಅಮ್ಮ ಅಮಿತ್ ಬಿಲ್ ಕಟ್ಲಿಕ್ಕೆ ಹೋಗಿದ್ದಾರೆ. ಅದು ಬಂದ ನಂತರ ಮನೆಗೆ ಸೀದಾ ಹೋಗುದು. ನನ್ನ ಗಂಡನಿಗೆ ನಾಚಿಕೆ ಆಗ್ತದೆ. ಕಡೆಗೂ ನಂಗೆ ಆಂಟಿ ಆಂಟಿ ಹೇಳಿ ಅವರು ಕೂಡ ಅಂಕಲ್ ಆದ್ರು. ಸೊ ನನ್ನ ವೀಲ್ ಚೇರ್ ಬರುತ್ತೆ ಈಗ, ನಾವು ಹೋಗ್ತೇವೆ, ನಾವು ಹೋಗ್ತಾ ಇದ್ದೇವೆ. ಓ ಓ ಎರಡ ಪಂಡೆ ಪಂಡೆ ಬಾಯ್ ಪಂಡೆ ಸೈನ್ ಪಾಡ್ ಬರ್ತೈತೆ. ಮೊಬೈಲ್.
ಮೊಬೈಲ್.
ಅಮ್ಮನಿಗೆ ಲಿಫ್ಟಲ್ಲಿ ತಲೆ ತಿರುಗ್ತದೆ ಆಯ್ತಾ, ಅವ್ರ ಕಣ್ಣು ಮುಚ್ಚಿ ನಿಂತ್ಕೊಂಡಿದ್ದಾರೆ ನೋಡಿ, ತಪಸ್ ಮಾಡಿದ್ದಾರೆ. ಫಸ್ಟ್ ಫಸ್ಟ್ ಹಾಂ ಯೂಟ್ಯೂಬ್ ಬಿಡಲ್ಲ. ಫಸ್ಟ್ ಫಸ್ಟಿಗೆ ಎಂಕ್ ಲಂಚನ ಒಂದಿತ್ತು ತಲೆ ತಿರುಗು.
ಸರಿ ಆಗ್ತದೆ.
ಹ್ಞೂ ಬರ್ಸಾರೊಂದುಂಡೆ.
ಅಣ್ಣ ಬರ್ತಾರೆ ಬನ್ನಿ. ಮ್ಯಾಟು.
ಅರ್ಪತ್ತರ ಬಂದ ನಮ್ಮ ಜಪ್ಪು.
ಇದು ಮ್ಯಾಟ್ ಮಾಡ್ತೀರ ತಂದೂರು ಒಂದು ಚೇರ್ ಕೊಡ್ಲಣ್ಣ.
ಚೇರ್ ಕೊಟ್ಟರು, ಕೂತ್ಕೊಂಡಿದ್ದೇನೆ. ಹಾಂ, ಕಟ್ಟು ಮಾಡಿದೆ ನೋಡಿ, ನಾನು ಇರಬೇಕಿತ್ತು ಕಟ್ ಮಾಡೋ ಸಂದರ್ಭದಲ್ಲಿ.
ಈತದ ಮೂಲಿ ಅಂತ.
ಸತ್ಯ ದೆಪ್ಪೊರ್ಚಿ ದೆ ಬೋರ್ಡ್ ಹೆಂಗ್ ದೆಪ್ಪೊರ್ಚತ್ತು ಅಲ್ಲಿ ಕಿಟಕಿಯಿಂದ ಇಣುಕ್ತೈತೆ ಶಾ ಬೇಕು ಅಂತ. ಫೈನಲಿ ಹಾಸ್ಪಿಟಲಿಂದ ಡಿಸ್ಚಾರ್ಜ್. ಅಪ್ಪ, ಬಾಯ್ ಬಾಯ್. ಆಂಡ ಆಂಡ ಅವು ದೆಪ್ಪು ಅಮ್ಮ ದೆಪ್ಪೇರು ಯಾರು ದೊಡ್ಡ ದೆಪ್ಪೇರು ಒಂದು ಕೊಡ್ತು ನಾನು.
ನಿಕ್ಕು ಬೋಡ ನಾನು ಕಂತೀನಿ ಮಾತಿಗೆ.
ಎನ್ನೊಂದು ಫೋಟೋ ಶೂಟ್ ಆತಲ್ಲಿ ಸರ್ತಿ ಕಾತು ಕಾತದ ಡೆಲಿವರಿ ಅದು ಫೋನ್ ಫೋಟೋ ಶೂಟ್ ಉಂಟು. ಬೇಗ ಕೊರ್ಲಿ.
ತಂಗಿಗೆ ಕೆಲಸ ಇತ್ತಂತ ಇವಳನ್ನ ಬಿಟ್ಟು ಹೋಗಿದ್ರು ಆಯಿತಾ. ಪಾಪುಗೆ ಹಾಲು ಕುಡಿಸ್ತಾ ಇದ್ವಲ್ಲ, ಇವಳೇನು ಮಾಡೋದು ಅಂದರೆ ಇವಳಿಗೆ ಅದೇ ಥರ ಕುಡಿಸ್ಬೇಕಂತೆ. ಆನಂತರ ಕುಡಿದ್ಲು ಆಯಿತಾ. ಕುಡ್ದಂದ್ರೆ ಟೇಸ್ಟ್ ಚೆನ್ನಾಗಿಲ್ಲ ಅಂತ ಮುಖ ಮಾಡಿದ್ದು ನೋಡಿ, ಬೇಡ ಅಂತ ಅಂದ್ಲು.
ಪರ್ಲೆ ದಾಯ್ಗ್ ಬೋದು ಬನ್ನಿ ತೀರು ಲಾಯ್ಕಿಜ್ಜೆ ನಮ್ಮ ಪೇಪಿ ಪರ್ಕಾವೇ. ಏನೇನು ಐಟವು ದೀವರ ಒಂದು ಮೊಬೈಲ್ ದತ್ತವು ಮೊಬೈಲ್ ದೀಪ ನತ್ತು ದೊಡ್ಡಪ್ಪನ ಮಿಷಿನ್ ದವು ಬೇಲೆ ಮಲ್ಪುನ ಅಂದ ಅಂದು ಶೇ ಜೋಕುಲ್ ನಮ್ಮ ಕಲ್ಪವಿತ್ತೆ.
ಹ್ಮ್ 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 ಕಂಟೆಲ್ದ ಎದುರುಡು. ಹ್ಮ್ ಕೋಲಾರ. ಮಂಡ್ಯದ ಕೈತ. ಇಂಚಿ ಇಂಚಿದ.
ಜಸ್ಟ್ ಸ್ನಾನ ಮಾಡಿ ಬಂದೆ ಇವಾಗ. ತಲೆಗೆ ಮೀಗೆ ಪಾಪು ಮಲಗಿದ್ದಾನೆ. ರಿವೀಲ್ ಮಾಡ್ತೀನಿ ಯಾವ ಪಾಪು ಹೇಗಿದ್ದಾನೆ ಅಂತ, ಸ್ವಲ್ಪ ಟೈಮ್ ಹಿಡೀಲಿ. ಇವಾಗ ಮಲ್ಕೊಂಡಿದ್ದಾನೆ ಅವನು.
ನಾನು ಪಾಪುಗೆ ಇದು ಇಷ್ಟನ್ನೆಲ್ಲ ಯೂಸ್ ಮಾಡ್ತೀನಿ. ಸೊ ನಿಮಗೆಲ್ಲ ಗೊತ್ತಿರ್ಬೋದು ಅದು ಬಜೆ ಪಿನಾರಿ. ನಾನೆಷ್ಟು ಪ್ರೇ ಮಾಡ್ತಾ ಇದ್ದೆ ಅಂದರೆ ನನಗೆ ಪಾಪು ಆಗೋ ಮೊದಲು ಮಳೆ ಬರಬೇಕು ಅಂತ. ಹಾಗೆ ಆಯಿತು, ಮಳೆ ಹಿಡಿದ ತಕ್ಷಣ ನನಗೆ ಪಾಪು ಆಯಿತು. ಸೊ ಫುಲ್ಲು ಮಳೆ, ಗಾಳಿ, ಸಿಡ್ಲು ಎಲ್ಲ.
ಬೆಚ್ಚಗಾಳಿ.
ನಮ್ಮದು ಟೆರೀಸ್ ಅಲ್ವಾ, ಸೊ ಅದಕ್ಕೋಸ್ಕರ ಅಷ್ಟು ಗುಡುಗಿದ್ದು ಸೌಂಡ್ ಕೇಳೋದಿಲ್ಲ.
ಯಾರಿಗೆ ಇದ್ರದ್ದೆಲ್ಲ ನೆನಪಿದೆ? ಈಗ ಸ್ವಲ್ಪ ಲೇಟೆಸ್ಟ್ ಆಗಿ ಬಂದಿದೆ. ಮುಂಚೆ ಹೇಗೆ ಬರ್ತಿತ್ತು ಅಂದರೆ, ಈ ಬಣ್ಣ ಕಾಗದದಲ್ಲಿ ಸುತ್ತಿ ಬರ್ತಾ ಇತ್ತಲ್ಲ. ಜಾತ್ರೆ ಜಾತ್ರೆಗೆಲ್ಲ ಇದೇ ಫೇಮಸ್. ಹಿಂಗೆ ಹಿಡ್ಕೊಂಡು ಹಿಂಗೆ ಹಿಡ್ಕೊಂಡು ರೋಡುದ್ದ ಓಡೋದು. ನಾವಂತೂ ಇದು ಜಾತ್ರೆಯಲ್ಲಿದ್ದಾಗ ಇದೇ ರೀತಿ ಮಾಡ್ತಾಯಿದ್ವಿ. ತಗೊಳ್ಳೋದು ಹತ್ತು ರೂಪಾಯಿಗೆ. ಅಜ್ಜ ನಮಗೆ ಹತ್ತು ರೂಪಾಯಿ ಹತ್ತು ರೂಪಾಯಿ ಕೊಡ್ತಾಯಿದ್ರು. ಅಂದರೆ ಇಲ್ಲಿ ಇದು ಜಾತ್ರೆ ಇತ್ತಲ್ಲ, ಆವಾಗ ದೈವ ದೇವರಿದ್ದು ಗಂಧ ಪ್ರಸಾದ, ಗಂಧ ಅಂತ ಗಂಧ ಇರುತ್ತಲ್ಲ, ಸೊ ಅದನ್ನು ನನ್ನ ಅಜ್ಜ ಮಾಡ್ತಾಯಿದ್ರು. ಅವರಿಗೆ ಕಾಣಿಕೆ ಡಬ್ಬೆ ಹಾಕಿ ಆ ಟೈಮಲ್ಲಿ ಅದಕ್ಕೆ ಹಲಸಿನ ಹಣ್ಣಿದ್ದು ಎಲೆಯಲ್ಲಿ ಹಾಕೋದಲ್ಲ ಗಂಧ, ನಾವು ಅದು ಚೆನ್ನಾಗಿ ತೆಗೆದ್ಬಿಟ್ಟು ಮರದಿಂದ ಮರದಿಂದ ತೆಗಿತಾಯಿದ್ರು ಕೆಳಗೆ. ಅದನ್ನು ಮತ್ತೆ ಸಪ್ರೇಟ್ ಮಾಡಿ ಎಲ್ಲ ಚೆನ್ನಾಗಿ ಹಾಕ್ತಾಯಿದ್ವಿ. ಅಂದರೆ ಎಲೆಯಲ್ಲೆಲ್ಲ ಜೋಡಿಸ್ತಾ ಇದ್ವಿ. ಅದಕ್ಕೆ ಮತ್ತೆ ಗಂಧ ಹಾಕೋದು. ಸೊ ಆ ಕೆಲಸಕ್ಕೋಸ್ಕರ ನಮಗೆ ಹತ್ತು ಹತ್ತು ರೂಪಾಯಿ ಕೊಡ್ತಾಯಿದ್ರು. ನನಗೆ, ರತಕ್ಕನಿಗೆ, ಸುಮಾರು ಎಷ್ಟು ಜನ ಮಕ್ಕಳಿದ್ದಾರೆ ಅಷ್ಟು ಜನ ಎಲ್ರಿಗೂ ಹತ್ತು ಹತ್ತು ರುಪೀಸ್ ಕೊಡ್ತಾಯಿದ್ರು. ಆ ಹತ್ತು ರುಪೀಸಲ್ಲಿ ಕೆಲವರು ಏನು ಬೇಕೋ ಅದು ತಗೊಳ್ತಾಯಿದ್ರು, ಕೆಲವರು ನಾವಂತೂ ಈ ಥರ ತಗೊಳ್ತಾ ಇದ್ವಿ. ಹೀಗೆ ಇಟ್ಕೊಂಡು ಇಡೀ ರೋಡ್ ಓಡೋದು ಆಯಿತಾ. ಅದು ಸುತ್ತ ಝುಯ್ ಝುಯ್ ಅಂತ ತಿರುಗುತ್ತೆ. ನಿಮಗೂ ಗೊತ್ತಿರ್ಬೋದು, ಚಿಕ್ಕ ಇರುವಾಗ ಆಲ್ಮೋಸ್ಟ್ ಎಲ್ಲರೂ ಹಾಗೆ ಆಡ್ತಾಯಿದ್ರು. ಇವಾಗೆಲ್ಲ ಇದು ಬಂದಿದೆ ಲೇಟೆಸ್ಟ್ ಆಗಿ ನೋಡಿ. ಅಮ್ಮ ತಂದಿರೋದು ಬಾ ಪಾಪುಗೋಸ್ಕರ. ಅದಕ್ಕೆ ಏನೂ ಗೊತ್ತಾಗಲ್ಲ, ಬಟ್ ಸ್ಟಿಲ್ ಅವ್ರಿಗೆ ನೋಡಿ ಆಸೆ ಆಯ್ತಂತೆ, ಅದಕ್ಕೆ ತಂದ್ರು. ಇದು ಫ್ಯಾನ್ಗಳಿಗೆ ಮಾತ್ರ ಟಕ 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 ತಿರುಗ್ತದೆ.
ಸರಿಯಾಗಿ ಎಕ್ಸ್ಪ್ಲನೇಷನ್ ಮಾಡಿಲ್ಲ, ಪಟ್ಪಟ ಅಂತ ಎಕ್ಸ್ಪ್ಲನೇಷನ್ ಮಾಡಿಬಿಟ್ಟೆ, because ಪಾಪು ಇವಾಗ ಅಳ್ತಾ ಇದ್ದಾರೆ ಅಲ್ವಾ, ಅದಕ್ಕೋಸ್ಕರ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೆ take care, bye, stay healthy, stay positive ಅಂತ ಹೇಳ್ತಾ, ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದಾರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಯಾರು ಹೊಸಬ್ರು ನನ್ನ ವೀಡಿಯೋಸ್ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care, stay healthy, stay positive, tata.